ಏನಿದು?
ಏನದು?
ಹಾ?
ಯಾವುದು?
ಗೌಡಪ್ಪ ನಿನ್ನ ಹೆಸರಲ್ಲೇ ಹೊಯ್ಕೊಳಕತ್ತಾನ.
ನಿಮ್ಮಿಬ್ರಿಗೂ ಏನು ಕೆಲಸ? ನನ್ನ ಹೆಸರ ಮೇಲೆ ಲಬ್ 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 ಹೊಯ್ಕೊಳ್ಳೋದು ಅಟ್ಟ ಕೆಲಸ.
ಗೌಡಪ್ಪ ಏನ್ ಹೇಳಿದ್ದೀನಿ?
ಹರ್ಕೊಂಡು ಬಂದಾನ.
ಏನ?
ಕಾಯಿ ಪಲ್ಲೆ.
ಹರ್ಕೊಂಬಂದೇನ?
ಹರ್ಕ ಬಂದಲ್ಲ.
ಅಟ್ಟಗ್ಯಾವ.
ಓ, 50 ಬುಟ್ಟಾಗ್ಯಾವ.
ಯಾಕ ಮೊದಲು 70 75 ಹೊಕ್ಕಿತ್ತು.
ಯಾರ ಗೊತ್ತಪ್ಪ, ಬೀಜನ ಸರಿ ಇಲ್ಲ.
ಬೀಜ ಚಲೋ ಅದಾವ, ಭೂಮಿನ ಉಪಯೋಗ ಇಲ್ಲ.
ಖಬರ್ದಾರ್, ಭೂಮಿ ಬಗ್ಗೆ ಮಾತಾಡಬೇಡ ನೀನು.
ವಾಯ್,
ಭೂಮಿಗೆ ಹೊತ್ತಿಗೆ ಸರಿಯಾಗಿ ನೀರು ಗೊಬ್ಬರ ಹಾಕಿದ್ರ ಬೆಳೆನೂ ಬಂದಿತ್ತು, ಫಸಲು ಕೊಟ್ಟಿತ್ತು. ಭೂಮಿಗೆ ನೀರು ಇಲ್ಲ, ನಿನ್ನ ಗೊಬ್ಬರ ಅಂತೂ ಮೊದ್ಲ ಇಲ್ಲ. ಬೆಳಿ ಬಂದ್ರೆ ಎಲ್ಲಿಂದ ಬರ್ಬೇಕದ ಬೆಳಿ?
ಎಲ್ಲಿ ಮಿಸ್ಟೇಕ್ ಆಗಾಕತ್ತೈತಿ
ಭಾಳ ಮಾಡಿ ನೀರು ಭಾಳ ಉಂಡಿರ್ಬೇಕ್ಲೆ ಭೂಮಿ ನಮ್ದು.
ಅಂದ್ರ?
ಅಂದ್ರ ಅಂತ ಕೇಳ್ತಿಯಲ್ಲ, ನೀನು ಬರ್ತಿ ಬೆಳಗು ಮುಂಚೆಲ್ಲ ನೀರು ಬಿಟ್ಟು ಹೋಗ್ತಿ. ಆ ಗೌಡಪ್ಪನೂ ಬರ್ತಾನ, ಮಧ್ಯಾಹ್ನ ಒಂದಮ್ ನೀರು ಬಿಟ್ಟು ಹೋಗ್ತಾನ.
ಹೌದು ಹೌದು,
ನಿಮ್ಮಿಬ್ರದ್ದು ಮುಗಿತು ಮುಗಿತು ಅನ್ನೋದ್ರಾಗ ಅವ ಬರ್ತಾನ ನೋಡ್ರಿ, ಪುತ್ಪ ಪುತ ಪುತ.
ಅವನು ಪಾಳೆ ಹಚ್ಚನ ಇದ್ರಾಗ.
ಕೇಳ್ತೇನು ನಿಮ್ಮಿಬ್ರದ್ದು ಚಲೋನಯಪ್ಪ, ಬೆಳಗ್ಗೆ ಬಂದು ಪಾಳೆ ಹಚ್ಚಿರಿ. ಅವ ನಡು ರಾತ್ರಿ 3 ಗಂಟೆಗೆ ಬರ್ತಾನೋ ಯಪ್ಪ.
ಹೊಲ ಹುಂಬು ನನ್ನ ಮಗ.
ಹ್ಞೂ, ಹಿಂಗಾಗಿ ನೀರು ಉಂಡು ಉಂಡು ಭೂಮಿ ಸೌಳಗೈತಿ.
ಅದ್ರಾಗ ನಮ್ಮ ಊರ್ ನೀರು ಉಪ್ಪು ನೀರಲ್ಲ, ಅದಕ್ಕ ಹೆಪ್ಪಗಟ್ಟೈತೆ ಅದು.
ಒಂದ್ ಕೆಲಸ ಮಾಡ್ರಿ, ನೀನು ನಿನ್ನ ಗೌಡಪ್ಪ ಖಾಲಿನ ಕುಂತ ಅಡ್ಡಾಡ್ತಿರ್ತಿರಲ್ಲೋ ನಿಮ್ಮವ್ರ ಊರು ಸಾಬ್ರಿ ಮಾಡ್ಕೋತ ಒಂದು ಚುಚ್ಚುಗ ತಗೊಂಡು ತಿಳ್ಕೊಂತ ಕುಂದ್ರಿ, ತಾನ ಹಾಕಳೆ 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 ಹೇಳ್ತಾರ ಹೇಳ್ತಾರ.
ಏ ಬಾಯ್ಲೆ, ಯಾಕೆ ಮಾತು ಹೇಳಿದ್ನಿ ಅಂದ್ರ, ಈಗ ಅದ 50 ಪುಟ್ಟಿ ತೊಂಬ ಮಾರಿ ಪಿಕ್ಚರ್ಗೆ ಹೋಗೋನು.
ಏನ್ ಮಾಡ್ಲಿ? ಎದಕ್ಕೆ ಹೇಳ್ತಿ? ತಗೊಂಬಂದ ಪಿಕ್ಚರ್ ಯಾವ್ದು ಯಾವ್ದು ಯಾವ
ಭಾರಿ ಐತಿ, ಮಸ್ತ್ ಐತಿ. ಮಕ್ಕೊಂಡಲ್ಲಿ ಸಿಕ್ಕೊಂಡಾರ.
ಹೆಸರು ಕೆಡಬೇಕು ನಿನ್ನಿಂತ್ರ ನೋಡು.
ಯಾಕ
ಅದು ಮುಖದ್ದರ್ಕ ಸಿಕ್ಕಂದರ್ ಒಂದ್ ದಿವ್ಸ ಸುದ್ದಲ್ಲಿ ನೋಡಿ ಯಾರು ಇನ್ನು
ನೀ ನೋಡಿದ್ದು ಒಂದನೇ ಭಾಗ, ಎರಡನೇ ಭಾಗ.
ಇದು
ಯಾರೇ ಎಲ್ಲೆಲ್ಲಿ ಮಕ್ಕೊಂಡಿರ್ತಾರ ಅಲ್ಲೆಲ್ಲೇ ಸಿಕ್ಕೊಂಡಿರ್ತಾರ.
ನೋಡೇ ಇಲ್ಲಲ್ಲ ನಾನು ಇದನ್ನ. ಯಾವಾಗ ಎದ್ದು ಬರ್ತಾರ?
ಈಗ 9 ದಿನ ಗಣಪತಿ ಹೇಳ್ತಾವಲ್ಲ ತಾವೇ
11 ದಿವಸದ್ದು ಬೇಡ.
ಇದು ಬೇಡ. ಹಾ, ಕನ್ನಡ ಹೋಗೋಣ.
ಯಾವ್ದ
ಸತಿ ಸಂಸಾರಕ್ಕೆ 12 ತೂತುಗಳು.
ಹಂಗಲ್ಲಪ್ಪ, ಅದು ಸುಖ ಸಂಸಾರಕ್ಕೆ 12 ಸೂತ್ರಗಳು.
ಸಂಸಾರ ಸುಖವಾಗಿ ನಡ್ಯಾಕತ್ತು ಸೂತ್ರಗಳು.
ಇಲ್ಲ ಅಂದ್ರ
24 ತಾಸು ಮೆಟ್ಟ ಹಾರ್ಯಾಡಕತ್ತು ತೂತುಗಳ ನಾವು.
ನೀ ಏನ್ ತೂತು ಬಂದ್ ಮಾಡಕ ಹೊಂಟಿರ್ತೀಯನ ಬರ್ರೆ? ಏನ ಹೇ ಮದುವೆ ಮದುವೆ ಮದುವೆ.
ಹೋಲ್ಬಿಡು. ನಮ್ಮ ಮದುವೆ ಯಾವಾಗ? ಎಟ್ಟ ಬೇಕಲ್ಲೇ ನಿಂಗ ಮದುವೆ? ಒಂದಲ್ಲ ಎರಡಲ್ಲ ಹತ್ತವ. ಸಾಂಗ್ಲಿ ಮಿರಜ್ ನನಗ ಗೊತ್ತವ.
ಸಿಕ್ಕಿಲ್ಲ ಅದಕ್ಕೆ ಇಲ್ಲ.
ದಿನ ಇಟ್ಟು ಮಾಡಿಬಿಡು ನೀ. ಹೊರಗೆ ತಲೆ ಸುದ್ದಾತ್ ನೋಡಿ ಈಗ ನಾನು ವಜ್ಜೆಗಿತ್ತು.
ಅಲ್ಲ ಮತ್ತಿನ್ನೇನಲ್ಲ, ನಾ ಬರ ನನ್ ಜೊತೆ ಮದುವೆ ಕೇಳೀನಿ, ನೀ ಏನ್ ಹೋಗಿದೆ ಡಂಚಿಗ್ನಾಗ ಪಾವ್ ಪಾವ್ ಮಾಡಕ?
ಅಲ್ಲಿ ಗೊತ್ತನ್ನದು?
ಮತ್ತಿನ್ನೆಲ್ಲ ಹೋಗ್ತದ
ಓ ಮೈ ಗಾಡ್, ನಮ್ಮಿಬ್ರದು
ಮದ್ವಿ ಯಾಕೆ ಚಿಂತೆ ಮಾಡ್ತಿ? ನಾ ಹೇಳ್ದಂಗೆ ಕೇಳ. ನಮ್ಮ ಮದ್ವಿ ಆದಂಗ ನಡು ರಾತ್ರಿ ಅಮಾವಾಸ್ಯೆ ದಿವ್ಸ ಊರ್ ಹೊರಗೈತಲ್ಲ ಸುಡ್ಗಾಡ್, ಅಲ್ಲೊಬ್ರಬ್ಬ
ಹೆಂಗ? ನಡು ರಾತ್ರಿ ಅಮಾವಾಸ್ಯೆ ಆರಾಮದ. ಯಾಕ
ಏನೋ ಅಂದೆಲ್ಲಪ್ಪ?
ಯಾಕ ಅವ್ವ ಈ ವರ್ಷ ಮೊಹರಂ ಹಬ್ಬಕ್ಕೆ ಬಂದ ಇಲ್ಲ?
ಹೆಜ್ಜೆ
ಹೆಜ್ಜೆ ಹಾಕಕತ್ತಾಳ. ಹಾಕಲಿ ಹಾಕಲಿ. ಹಾ, ಇದು ಉಂಡಿ ತರ್ತೀನಿ ಅಂತೇಳಿ ಪಂಚಮಿಗೆ.
ಉಂಡೆ ಬಾ.
ನೀ ಅಲ್ಲೇ ನಿಂತಾಡು.
ಯಾಕ
ಪಂಚಮಿ ಬಂತು ಸನಿಹಾಕ, ನಮ್ಮಣ್ಣ ಬರ್ಲಿಲ್ಲ ಕರ್ಲಾಕ.
ಬಾಯ್ ಮೊಳಕಾಲ ತುರ್ಕನ.
ಮತ್ತೇನ ರಾತ್ರಿ 12 ಗಂಟೆಗೆ ಅಮಾವಾಸ್ಯೆ ದಿನ ಸುಡುಗಾಡಿಗೆ ಬಾ ಅಂದ್ರು. ಯವ್ವ ದೆವ್ವ ಬಂದ್ರು ಬಿಟ್ಟಾವ,
ಅವ ಏನು ಮಾಡ್ತಾವ?
ಒಪ್ಪಾರ ನಿಲ್ಲಿಸಿ ಬಲಾತ್ಕಾರ ಮಾಡ್ತಾವ.
ಅವಕ್ಕೇನ್ ಬೇರೆ ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟೆ ನೀನು?
ಹಾ
ನಿನ್ನ ಬೈದ ಅವು ಏನಾರ ಬಂದ್ವಂದ್ರ ನಮ್ಮಿಬ್ರ ಪ್ರೀತಿಗೆ ಸಹಾಯ ಮಾಡ್ತಾವ.
ಹಾ ಮಾಡಂಗಿಲ್ಲವ, ನನ್ನ ಬಿಟ್ಟು ನಿನ್ನೆ ತಗೊಂಡ್ ಹೊಕ್ಕಾವ.
ಮುಚ್ಚು ಬಾಯ್. ನಾ ಎದಕ್ಕೆ ನಿನಗೆ ಸ್ಮಶಾನದಾಗ ಹಾಸಿ ಬಾ ಅಂತ ಹೇಳಕತ್ತೀನಿ ಅಂದ್ರ, ಬೆಳಗು ಮುಂಜಾನೆ ಏನಾರ ನೀ ನಮ್ಮ ಮನೆ ಮುಂದೆ ಹಾಸಿ ಬಂದೆ ಅಂದ್ರ ನೋಡಿ ಜನ ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊತಾರಪ್ಪ.
ಹೌದೌದೌದು.
ರಾತ್ರಿ ಹಿತ್ತಲ್ದಾಗ ಬರ್ರಕ್ಕ ನಿನಗೆ ಅನುಕೂಲದ ದಾರಿ ಸುಡಗಾಡ್ಗಟ್ಟೆ.
ಮೊದಲ ಹೇಳ್ಬೇಕಿಲ್ಲ. ಬರ್ತೀನಿ.
ಹಾ, ಬರ್ಬೇಕಾದ್ರೆ ಮಲ್ಲಿಗೆ ಹೂ ತಗೊಂಬ.
ಹಾ, ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ನನ್ನಕ್ಕಿ ಮಲ್ಲಿಗೆ ಮಾಲಿ ಕೇಳಿದ್ಲು. ನಾಳೆ ತರ್ತೀನಿ ನಡೆ.
ನೋಡಿ ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲನೋದು ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಬನ್ನಿ ಮುಡಿ ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲನೋದು ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ, ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಮನಸ್ಸಾತ ನಿನ ಮ್ಯಾಲ ಮೆಟ್ಟ ಮಾಡಿದೆ ಮನದಾಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ಓಣೆ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿ ನಿಂತ ನೀ ಗಿಡಕ್ಯಾಗ, ಓಣೆ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿ ನಿಂತ ನೀ ಗಿಡಕ್ಯಾಗ. ನಂದು ನಿಂದು ಯಾವಾಗ ಹೋಳಿಗೆ ಊಟ ಯಾವಾಗ?
Oh yeah. Sacred, sacred.
Come on, everybody say. गोरा बदन तेरा पतली कमर, 16-17 साल की उम्र, रहती है तो टॉप, सोती है तो हाफ, ले जाऊं मैं तुझे कैंडी शॉप। हगरेला हनमವ್ವ, ಹಗರೆಲ್ಲ ಹನಮವ್ವ, ತಟ್ಟಿ ಬಿಟ್ಟು ತಟ್ಟಕ್ಕ ನಡಿ ನಮ್ಮ ಹೊಲಕ್ಕ, ಬನ್ನಿ ಗಿಡ ಬುಡಕ್ಕ, ನೀ ನನ್ನ ಎಡಕ್ಕ, ಮಾತುಕತೆ ಕಾಟಕ್ಕ, ಡಿಚ್ಚಾಕ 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 ಡಿಚ್ಚಾಕ.
ಬಾಬುರಾವ್ ಬಾಬುರಾವ್ ಹೇ ಬಾಬುರಾವ್ ಬಾಬುರಾವ್ ಬಾಬುರಾವ್.
Everybody say, come on.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ ಮ್ಯಾಲ ಬಿದ್ದ, ನಿನ್ನ ಕೆಂಪನ ಆಗಲ್ಲಕ ನಾ ಕೊಡಲಿ ನಮುತ್ತ, ನಿನ್ನ ಕೆಂಪನ ಆಗಲ್ಲಕ ನಾ ಕೊಡಲೆ ನಮುತ್ತ. ನಮ್ಮೂರ ಜಾತ್ರ್ಯಾಗ ಕಣ್ಣಿನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರ್ಯಾಗ ಕಣ್ಣಿನ ಮ್ಯಾಲ ಬಿದ್ದ, ನಿನ್ನ ಕೆಂಪನ ಆಗಲ್ಲಕ ನಾ ಕೊಡಲೆ ನಮುತ್ತ, ನಿನ್ನ ಕೆಂಪನ ಆಗಲ್ಲಕ ನಾ ಕೊಡಲೆ ನಮುತ್ತ.
ಆ ಜಾತ್ರೆಯ ಗದ್ದಲಕ ಜೀವ ಒದ್ದಾಡಿ ಹೋಯ್ತ, ಆ ಜಾತ್ರೆಯ ಗದ್ದಲಕ ಜೀವ ಒದ್ದಾಡಿ ಹೋಯ್ತ, ಮೈ ಕೈಯೆಲ್ಲ ನೋವಾಯಿತ ಹುಡುಗ ಹೋಗಿ ಸೋತ, ಮೈ ಕೈಯೆಲ್ಲ ನೋವಾಯಿತ ಹುಡುಗ ಹೋಗಿ ಸೋತ.
ನಿನ್ನ ಅಂದ ನೋಡಕ ಹುಡುಗಿ ಬಂದೀನಿ ನೋಡಿ, ನನ್ನ ನಿದ್ದಿ ಗೆಡಿಸಿ.
ಕನಸಿನಾಗ ನೀ ಕಾಡಿ, ನಿನ್ನ ಅಂದ ನೋಡಕ ಹುಡುಗಿ ಬಂದೀನಿ ಮೋಡಿ. ನನ್ನ ರೀತಿ ಕೆಡಿಸಿದಿ ಕನಸಿನಾಗ ನೀ ಕಾಡಿ. ನಿನ್ನ ಹರೆಯದ ಯೌವನವು ನನಗ ಮಾಡಿದ ಮೋಡಿ. ಹತ್ತಿನಿ ಒಮ್ಮೆ ನೋಡಬಾರ, ನಂದೈತಿ ಅವರ ಗಾಡಿ. ನೀ ಹೂವಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ. ನೀ ಹೂವಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ನನ್ನ ಕೆಂಪನ ಈಗಲ್ಲಗ ಹುಡುಗ ಕೊಡಬಾರ ಮುತ್ತ. ನನ್ನ ಕೆಂಪನ ಈಗಲ್ಲಗ ಹುಡುಗ ಕೊಡಬಾರ ಮುತ್ತ.